ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳ ಮಳೆ ಹಿನ್ನೆಲೆ ಘಟಪ್ರಭಾ ನದಿ ಪಾತ್ರದಲ್ಲಿ ಪ್ರವಾಹ ಅವಾಂತರ. ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರವಾಹ ಬಾಧಿತರಿಗಾಗಿ 22 ಕಾಳಜಿ ಕೇಂದ್ರ ಆರಂಭ. ನದಿ ಪಾತ್ರದ ಹಲವು ಗ್ರಾಮಗಳ ಜಮೀನು ಜಲಾವೃತ. ಜಲಾವೃತ ಹಿನ್ನೆಲೆ ಜಿಲ್ಲಾಡಳಿತದಿಂದ ಮೇವು ವಿತರಣೆ. ರೂಗಿ ಗ್ರಾಮದಲ್ಲಿ ಜಾನುವಾರುಗಳಿಗೆ ಮೇವು ವಿತರಣೆ. ಜಿಲ್ಲಾಡಳಿತದಿಂದ 6 ಟನ್ ಗೋವಿನ ಜೋಳ ಮೇವು ವಿತರಣೆ. ಮೇವು ಒಯ್ಯಲು ಮುಗಿಬಿದ್ದ ಗ್ರಾಮಸ್ಥರು. ಸಣ್ಣ ಕಾರುಗಳಿಗೆ ಒಂದು ದಿನಕ್ಕೆ 2 ಕೆಜಿ, ದೊಡ್ಡ ಕರುಗಳಿಗೆ 5 ಕೆಜಿ, 15 ಲೆಕ್ಕ ಹಾಕಿ ವಿತರಣೆ. ಪ್ರತಿ ಜಾನುವಾರುಗಳಿಗೆ ಸಮರ್ಪಕ ಮೇವು ವಿತರಣೆ. ಪ್ರವಾಹದಿಂದ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಗೊಂಡ ಸಾವಿರಾರು ಜಾನುವಾರು. ಜಾನುವಾರುಗಳಿಗೂ ಸಮರ್ಪಕ ಮೇವು ಪೂರೈಕೆ ಮಾಡ್ತಾ ಇರೋ ಜಿಲ್ಲಾಡಳಿತ.